ಎಲ್ಲ ನನ್ನ ಪ್ರೀತಿಯ ವೀಕ್ಷಕರು ನಮಸ್ಕಾರ. ಈಗ ಕಂಕನವಾಡಿಯಲ್ಲಿ ನಡೀತಕ್ಕಂಥ ಶೈನ್ ಗಾಡಿಯ ವಿಡಿಯೋವನ್ನು ಎಲ್ಲರಿಗೂ ತೋರಿಸ್ತಾ ಬರ್ರಿ. ನಮಸ್ಕಾರ. ಅಣ್ಣ, ಯಾವ್ರಿ?
ಬಡಿವಾಡ.
ಬಡಿ ಗಾಡ್ರಿ ಎರಡು ರೀ.
ಅದು ಹಿರ್ಕುಡಿ ಅಲ್ಲಿ.
ಹಿರಿಕೊಡಿ ರೀ. ಮಾಲಕರ್ರಿ?
ಮಾಲಕರ ಮಲ್ಲಪ್ಪ ಬಿಡಿಗೋಡ್ರೆ, ಹಿರ್ಕುಡಿ ಬಸ್ಸು.
ಹಿರಿಕುಡಿ ಬಸವನ ಮಲ್ಲಪ್ಪ ಬಡಿಗೌಡ. ಜನರಲ್ ರೀ, ಜನರಲ್ ಕರ್ರ. ಜನಸಂಖ್ಯೆ ಹೆಚ್ಚಾದ ಕಾರಣ ಸ್ವಲ್ಪ ಲೇಟ್ ಆಗಿ ತೋರಿಸ್ತಾ ಇದ್ದೀವಿ. ಅಲ್ಲ ಅದೇ ಸರ್. ಅಲ್ಲ ಅವರು ಹತ್ತನೇ ಎರಡು ಹತ್ತನೇ ಅವ್ರಿ.
ಹತ್ತನಿ. ಬೆಳಗಲಿ.
ಬೆಳಗಲಿ ಹತ್ತನೇ. ಮಾಲಕರ ಸರ್?
ಪರಶುರಾಮ್ ನಿಂಗಪ್ಪ ನರೋಡಿ.
ಆರ್.
ಪರಶುರಾಮ್ ನಿಂಗಪ್ಪ ನರೋಡಿ.
ಜೋರ್ಲೆ ರೀ.
ಪರಶುರಾಮ ನಿಂಗಪ್ಪ ನರೋಡಿ.
ನಿಂಗಪ್ಪ ನರೋಡಿ. ಇವಾದ್ರಿ?
ಅದ ಬಸ್ಸು.
ಬಸ್ಸು ಆಟಾರ.
ಹಾ ರೀ. ಬೆಳಗ್ಗೆ.
ಗಾಡಿ ಓನರ್?
ಗಾಡಿವನ ಕುಣ್ಣು ಪಿಂಟೂರ್.
ಆರ್.
ಕುಣ್ಣು ಪಿಂಟೂರ್.
ಹುಣ್ಣು ಪಿಂಟು. ಸರ್. ಸರ್
ಅಡಿಬಿಟ್ಟಿ.
ಅಡಿಬಿಟ್ಟು ಎರಡು ರೀ.
ಹಾಂ, ಅಲಕ್ನೂರು.
400. ಇದು ಮನೆ ಏಕಾದನ್ರಿ.
ಹಾಂ.
ಮಾಲಕರ ಹೆಸರೇನ್ರಿ?
ನಿಂಗಪ್ಪ ಸಿಂತ್ರಿ.
ನಿಂಗಪ್ಪ ಅಂತ್ರಿ.
ಸಿಂತ್ರಿ.
ಅವ್ರ ಮಾಲಕರ ಹೆಸರು?
ಶಂಕರ್ ಪೂಜಾರಿ.
ಶಂಕರ್ ಪೂಜಾರಿ.
ಪೂಜಾರಿ. ಹಾಂ.
ಗಾಡಿ ಓನರ್?
ನಿಂಗಪ್ಪನ.
ನಿಂಗಪ್ಪನಾರ.
ಹಾಂ.
ಎಲ್ಲ ವಿಡಿಯೋ ಮಾಡ್ತಾರೆ.
ಅರೆ ಅವರ
ಉಮ್ರಾಣಿ, ಉಮ್ರಾಣಿ.
ಉಮ್ರಾಣಿ ಈಚೆ ಕಡೆ.
ಎರಡು
ಎರಡು ಉಮ್ರಾಣಿ ಅವ್ರೆ.
ಎರಡು ಒಬ್ನು.
ಒಬ್ರವ್ರ ಮಾಲಕರ ಹೆಸರು?
ಏ ಸಂಜು, ಚಂದ್ರು.
ಚಂದ್ರು, ಚಂದನ ಉಮ್ರಾಣಿ. ಮಾಲಕರ ಹೆಸರೇನ್ರಿ?
ನಮಸ್ಕಾರ.
ರಾಹುಲ್.
ರಾಹುಲ್ ರಾವ್ ಸಾಬ್.
ರಾಹುಲ್ ರಾವ್ ಸಾಬ್. ಗಾಡಿ ಓನರ್?
ಗಾಡಿ ಚಂದ್ರು.
ಚಂದನ ಉಮ್ರಾಣಿ.
ಉಮ್ರಾಣಿ.
ಯಾವ ರೀತಿಯಾದ ಜನಸಂಖ್ಯೆ ಕೂಡಿದೆ ನೋಡಿ ಕಂಕನವಾಡಿ ಮೈದಾನದಲ್ಲಿ. ಯರಗಟ್ಟಿಯ ದೇಸಾರು, ಯರಗಟ್ಟಿಯ ದೇಸಾರ್ ಗೋಕಾಕದಲ್ಲಿ 5 ಲಕ್ಷ ಮೈದಾನದಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡ ಹೋರಿಗಳು. ಇದರ ಗಾಡಿ ಉಮ್ರಾಣಿ ರಾಜೋಣ, ಉಮ್ರಾಣಿ ರಾಜೋಣ ಗಾಡಿ ಒನ್. ಅವ್ರ ಎರಡು ರೀ.
ಎರಡು ಬಿಜಾಪುರ.
ಮಾಲಕರ ಹೆಸರು ರೀ?
ಗಿರ್ಮಲ್ಲ ದಂದ್ರಿಗೆ.
ಗಿರ್ಮಲ್ಲ.
ದಂದ್ರಿಗೆ.
ದಂದರ್ಗಿ.
ಹ್ಞೂ.
ಊರ ಹೆಸರೇನ್ರಿ?
ರಾಮ್ಯಾರ.
ರಾಮ್ಯ. ಆದ್ರೆ?
ಹರ್ನ್ಯಾರ.
ಅರ್ನ. ಗಾಡಿ ಓನರ್?
ಮಚ್ಚೋಣ.
ಮಚ್ಚೋಣ.
ಹಿಂದ್ ಹೊಡೆಯವರು ಶಿವಣ್ಣ ದಂದ್ರಿಗೆ.
ಹಿಂದ್ ಹೊಡ್ಯಾರ ಶಿವಣ್ಣ ದಂದರ್ಗಿ.
ದಂದ್ರಿಗೆ.
ಮಚ್ಚೋಣ ಅಂತ ಗಾಡಿ ಹೊಡೆಯೋರು. ನಾವು ಮಾಡ್ತಕ್ಕಂಥ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹತ್ತನಿ ಆದ್ರೆ
ಅದು
ಎರಡು ಹತ್ತನವ್ರೆ. ಮಾಲಕರ ಹೆಸರೇನು?
ಮಾಲಕ ಬಸವತ್ನಿ ಸಚಿನ್.
ಬಸು ಹತ್ತನಿ, ಸಚಿನ್ ಹತ್ತನಿ. ಗಾಡಿ ಓನರ್ ಯಾರ್ ಹೆಸರು ರೀ? ಸಚಿನ್.
ಅಣ್ಣ ಯಾವ್ರ ಯಾವ್ರು?
ಗಾಡಿ ಹಿಂದಿತ್ತು.
ಎರಡು ಸಲಗರ ಮಾಲಕನು ಉತ್ತಮ್ ಅಂಕೆ.
ಉತ್ತಮ ಅಕ್ಕಿ. ಅಕ್ಕಿ. ಯಾರ್ದು?
ಈಚೆ ಕಡೆ ಓ ಮಲಕನ ಸ್ವತಃ ಜೋಡ್ನ ಗಾಡಿ ಒನ್ ಉತ್ತಮ್ ಅಕ್ಕೆ.
ಸ್ವತಃ. ಉತ್ತಮ ಅಕ್ಕಿ. ಅಕ್ಕಿ. ಸ್ವಂತ ಸ್ವಂತ.
ಹಾ, ಸ್ವಂತ ಜೋಡ್ನ ಸಲಗರ್.
ಸ್ವಂತ ಗಾಡಿ ಹೊಡ್ಯಾರು ಸ್ವಂತ.
ಕಂಕನಾಡಿ ಮದರ್ಶದಲ್ಲಿ ಮೊನ್ನೆ ನಡೆದ 1 ಲಕ್ಷ ಮೈದಾನದಲ್ಲಿ 2ನೇ ಸ್ಥಾನ ಪಡೆದ ಸಲಗರ್ ಕಾಳ ಸಹ ಇವತ್ತು ಬಂದಿದೆ. ನಾವು ಮಾಡ್ತಕ್ಕಂಥ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. 6, 7, 8, ಟೋಟಲ್ ಆಗಿ 8 ಗಾಡಿಗಳು ಕೂಡಿವೆ ಕಾಣ್ತೆ. ಈಗ 8 ಗಾಡಿಗಳು ನಮ್ಗೆ ಕಾಣಿವೆ. ಹಿರಿಕುಡಿಯ ಬಸವಣ್ಣ ಹಾಗೂ ಉತ್ತರ ಗಾಡಿ ಕೂಡಿದೆ. ಎಲ್ಲಿಂದ ಜೋಡಿ ಬಂದಿದೆ ನೋಡೋಣ ಬರ್ರಿ, ಯಾವ ಗಾಡಿ ಬಂದಿದೆ ಅಂತ. ಮಾಲಕ್ನವ್ರ ಶಂಕರನ್ ಅವ್ರದ್ದು ಮೊನ್ನೆ ಪ್ರಥಮ ಸ್ಥಾನ ಪಡೆದ ಹಾಗೂ ರಾಹುಲ್ ಅಣ್ಣ ಅವರ ಹೋರಿ ಸಹ ಇವತ್ತು ಚಂದನ ಜೋಡಕ್ಕೂ ಒಂದು ಪೇರೆ ಕೂಡಿದೆ, ಮತ್ತೊಂದು ಬೇರೆ ಹೋರಿ ಜೋಡಕ್ಕೆ ಪೇರೆ ಕೂಡಿದೆ.
ಪಾಯಿಂಟ್ರ
4 ಕಿಲೋಮೀಟರ್ ನಡೋಣ ಬಾ.
ನಿಮ್ ಗಾಡಿ ತಂದ್ರಲ್ಲ?
ಗಾಡಿ ಯಾರು?
ಗಾಡಿ ನಾನು ಮಾರುತಿ.
ಹೆಸರೇನ್ರ? ಮಾರುತಿ. ಮಾರುತಿ ಗೊಡ್ಚಿ.
ಕಿರಣಗೌಡ ಪಾಟೀಲ್.
ಆರ್ ಈರನಗೌಡ ಪಾಟೀಲ್.
ಕಿರಣಗೌಡ ಪಾಟೀಲ್.
ಯಾವ ಹೋರಿ ಮಾಲಕರ?
ಲಕ್ಷ್ಮಣನ 13.
ಆರ್
ಲಕ್ಷ್ಮಣನ 13.
ಟೋಟಲ್ ಆಗಿ 9 ಗಾಡಿಗಳು ಕುಡಿವೆ ಅಂತ ಅನ್ಸ್ತಾ ಐತಿ. ನೋಡ್ಲು ಮತ್ತೆ ಬಂದಿದೆ ಅಂತ. ಎರಡನೇ ಗಾಡಿ.
ಯಾವಾಗ ಊರಾಗ
ಟೋಟಲ್ ಆಗಿ 9 ಗಾಡಿಗಳು ಕೂಡಿವೆ. ರಾಜನ ಹೊಡಿತಕ್ಕಂತ, ರಾಜನ ಉಮ್ರಾಣಿ ಹೊಡಿತಕ್ಕಂತ ಹೋರಿಗಳು ಕಂಕನೋಡಿ ದೇಸಾರು ಸುತ್ತ ಜೋಡ್ನ.
ಮೈದಾನ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಪ್ರಸಿದ್ಧಿ ಪಡೆದ ಸಲಗರ್ ಕಾಳ. ಸ್ವತಃ ರೈತರು, ಸ್ವತಃ ಮಾಲಕರು, ಸ್ವತಃ ಡ್ರೈವರ್ಗಳು.
ನೋಡೋಣ ಬಾರ.
ತಿಂಗಳು ಸಾವಿರ ಓಡುವು ಜೋಡ್ತ ಬೈಕ್ಗಳು ಬೈಕ್ 3 ಬೈಕ್ ಅವೆಲ್ಲ ಒಂದು ಒಂದೇ ಅದೇನ ಟೂ ಗಾಡಿ ಹೋಗ್ಯದ ಈಗ ದೊಡ್ಡ ಬೈಕಿನ ಗಾಡಿ ಒಳಗೆ ಬರೇ.
ಎಲ್ಲ ಸ್ವಂತ ಮಾಡ್ಯಾರ ಇಲ್ಲಿ.
ಮೊನ್ನೆ ಕಂಕನಾಡಿಯಲ್ಲಿ ನಡೆದ 1 ಲಕ್ಷ ಮೈದಾನದಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡ ಹೋರಿಗಳು ಎರಡು ಅಲ್ಲೊಂದಿದೆ, ಅದು ಮತ್ತು ಇದು. ಮೊನ್ನೆ ನಡೆದ 1 ಲಕ್ಷ ಮೈದಾನದಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡ ಎತ್ತು.
ಅದ ಸಲ್ಗರ್ ಕರಿ ನಾಗ ಮಾಡ್ಕೊರತ್ಲೆ.
ಗಣಪತಿ ಮುಂತ.